ನಮಸ್ಕಾರ. ತುಳು ಭಾಷೆಗೆ ಸರಿಯಾಯಿನಂಚಿತ್ತಿನ ಸ್ಥಾನಮಾನ ಅತ್ತಂಡ ಐಕ್ ಮೌಲ್ಯ ದೆತ್ತು ಕೊರ್ಪನೆಟ್ ತುಳುವೆರ್ ನಮ್ಮ ವಿಫಲ ಆತ. ಅವು ಅಧಿಕೃತ ರಾಜ್ಯ ಭಾಷೆ ಆದಿಪ್ಪು, ಎನ್ಮನೆ ಪರಿಚ್ಛೇದಗೂ ಸೇರವನವಾದಿಪ್ಪು, ನೆಟ ಮಾತೆಟ್ಲ ನಮ್ಮ ಸೋಪೆರೆ ಕಾರಣ ನಮ್ಮ ಇಚ್ಛಾಶಕ್ತಿದ ಕೊರತೆ. ಅವು ರಾಜಕಾರಣಿ ನಕಲಾದಿಪ್ಪು, ಸಮಾಜದ ತುಳುವಪ್ಪೆನ ಒಂಜಿ ಮೋಕೆದ ಜೋಕುಲ್ನಲಾದಿಪ್ಪು. ಯಾನು ತುಳು ಅಕಾಡೆಮಿ ಅಧ್ಯಕ್ಷ ಆದಿಪ್ಪುನಾಗ ಒಂಜಾತ್ ನಮ್ಮ ಸಿಟಿ ಕಾರ್ಪೊರೇಷನ್, ಮಹಾನಗರ ಪಾಲಿಕೆಗೆ ತುಳು ಲಿಪಿತ ಬೋರ್ಡ್ ಮೇಯರ್ ನಕ್ಲೆ ಕೊರ್ಪುನ ತೊಟ್ಟಿಗೆ ಪ್ರತಿ ಕಾರ್ಪೊರೇಟರ್ ನಕುಲು ನಿಕಲ್ನ ಬೀದಿ ಬೀದಿದ ನಾಮಫಲಕಲೆಗ್ ಪೂರ ಬಾಕಿ ಭಾಷೆಲ ಪಾಡ್ಲೆ, ಹಿಂದಿಲ ಪಾಡ್ಲೆ, ಇಂಗ್ಲಿಷ್ಲ ಪಾಡ್ಲೆ, ಕನ್ನಡಲ ಪಾಡ್ಲೆ, I ತೊಟ್ಟಿಗೆ ತುಳು ಲಿಪಿಲ ಪಾಡ್ಲೆ ಪಂಡದು ಒವೆಲ್ಲ ಎಲ್ಲೆ ಮಲ್ಪಂದು ಎಂಗ್ಲ ತಿರ್ತುಡು ಪಾಡ್ಯರ್ಲ ಬೇಜಾರಿಜ್ಜಿ ಪಂಡದು ತುಳು ಲಿಪಿ ನಾಮಫಲಕ ಪಾಡ್ಲೆ ಬಂತಂಡು. ಆಂಡ ಕೆಲವೇ ಕೆಲವು ಬೆರಳೆಣಿಕೆದ ಜನ ಕುಲವಿನ ಮಲ್ತದೇರು. ಆಂಡ ಪದೇ ಪದೇ ಅವನ ಎಚ್ಚರಿಸುವಡಾಯನ ಎಂಗ್ಲ ಕರ್ತವ್ಯ. ಐಕೆ ಬೋಡಾದು ಪ್ರಸ್ತುತ ಈ ಸರ್ತಿದ ಎಂಗಲ ಪ್ರೀತಿದ ಮೇಯರ್ಗೆ ಇದು ಮಾತ ತುಳುವ ಬಳ್ಳಿ ಪ್ರತಿಷ್ಠಾನದ ಅಂಚಿನ ತುಳು ಸಂಘಟನೆದ ಮಾತ ಜವಣೆರು ಒಟ್ಟಾದರಿಗೆ ಮನವಿ ಕೊಡ್ತಾ, ಕುಡ್ಲ ಮಹಾನಗರ ಪಾಲಿಕೆಗೆ ತುಳು ಲಿಪಿತ ಬೋರ್ಡ್ ಬರಡು, ಐತೊಟ್ಟಿಗೆ ಬಾಕಿ ಭಾಷೆದ ರಾಷ್ಟ್ರ ಭಾಷೆದ ರಾಜ್ಯ ಭಾಷೆದಲ ಒಂಜಿ ನಾಮಫಲಕ ಬೋರ್ಡ್, ಐತೊಟ್ಟಿಗೆ ಇಂಕಲ್ನ ತುಳು ಲಿಪಿತ ಒಂಜಿ ಬೋರ್ಡು ಮಲ್ಪೊಡು ಬಂದಕ್ಕೆ ಭಾರಿ ಸಂತೋಷಡು ನಮ್ಮ ಮೇಯರ್ ಒತ್ತೊಂದೇರು. ಅರೆಗೆ ಮಲ್ಲ ಕೃತಜ್ಞತೆದ ಸೊಲ್ಮೆಲನ ಸಂದೈತ ಮಲ್ಪ. ಐತೊಟ್ಟಿಗೆ ಎಂಕುಲಾಡ ಕುಡರಡ್ಡೆ ಬೇಡಿಕೆ ದೀತ ದಾದ ಕೆಂಡ, ಇಡೀ ಮಹಾನಗರ ಪಾಲಿಕೆದ ವ್ಯಾಪ್ತಿಡೆ ಬೇತೆ ರಾಜ್ಯೊಡ್ದು ಬರ್ಪುನಕಲೆಗೆ ಸ್ವಾಗತ ದ್ವಾರ ಆದುಂಡು ಮಹಾನಗರ ಪಾಲಿಕೆ ವ್ಯಾಪ್ತಿ. ಒಂಜಿನೇ ವಿಮಾನ ನಿಲ್ದಾಣ ಆದಿಪ್ಪು, ರೈಲ್ವೆ ಸ್ಟೇಷನ್ ಆದಿಪ್ಪು, ಅತ್ತಂಡ ಸರ್ವಿಸ್ ಬಸ್ ಸ್ಟ್ಯಾಂಡ್ ಆದಿಪ್ಪು, ಈ ಸೈಡ್ ಹಾರ್ಬರ್ ಆದಿಪ್ಪು, ಮುಲ್ಪ ಮಾತ ಕಡೆ ತುಳುನಾಡಿಗೆ ಸ್ವಾಗತ ಅತ್ತಂಡ ಕನ್ನಡಡು ತುಳುನಾಡಿಗೆ ಸ್ವಾಗತ ಪಣಪುನ ಬರಡು. ಅಂಚಿನ ಕರಾವಳಿ ಉತ್ಸವನ ಅವು ತುಳುನಾಡು ಉತ್ಸವ ಮಲ್ಪೊಡು. ಕರಾವಳಿ ಬಂಡ ಒಲ್ತುರ್ದು ಓಡೆಗಲ್ಲ, ಕಾಸರಗೋಡುರ್ದು ಅಂಚಿರ್ದು ಬತ್ತಿನ ಓಡೆ ಮುಟ್ಟಲ್ಲ ಕರಾವಳಿಂದ ಆಪುನ ಅಂಚಾಯರ ಬಲ್ಲಿ ಕನಿಷ್ಠ ತುಳು ಭಾಷೆಗೆ ಒಂಜಿ ಮೌಲ್ಯ ಕೊರಡು, ಅವು ತುಳುನಾಡು ಉತ್ಸವ ಆವಡು ಪನ್ಪುನಂಚಿತ್ತಿನ ಬೇಡಿಕೆ ನೇರ್ ದುಂಬುಲ ಕೊಡ್ದಿತ್ತೆ, ಇನಿಲ ಮೇಯರ್ ಕೊಡ್ತಾ. ಆರ ಖಂಡಿತವಾದ್ಲ ಮೇಯರ್ ನೆತ್ತೊಟ್ಟಿ ಎಂಕುಲು ಬೇರಿತಾನ್ ಕೊರ್ಪ ಪನ್ಪಿನ ಭರವಸೆ ಕೊಡ್ತೇವೆ. ಆರ ಸುರುತ್ತಾರನ ಕಜ್ಜನೆ ಮಹಾನಗರ ಪಾಲಿಕೆಡೆ ತುಳು ಲಿಪಿತ ಬೋರ್ಡ್ ಪಾಡ್ನವು. ಆಶ್ಚರ್ಯ ಅವನಿಕ್ಲೆಗ್ ತುಳು ಲಿಪಿತ ದಾದ ಸಂಗತಿಂದು. ತುಳು ಲಿಪಿಗೆ ಸಾರತ್ತ ನೂದು ವರ್ಷದ ಇತಿಹಾಸ ಉಂಡು. ಅವು ಸ್ವತಂತ್ರ ಲಿಪಿ, ತುಳು ಲಿಪಿ ಸ್ವತಂತ್ರ ಲಿಪಿ, ರಾಜ್ಯ ಬೊಕ ರಾಷ್ಟ್ರ ಮಾನ್ಯತೆ ತಿಕ್ಕುದುಂಡು. ರಡ್ಡರೆ ಸಾವಿರ ವರ್ಷದ ಇತಿಹಾಸ ತುಳು ಭಾಷೆಗುಂಡು. ಪಂಚದ್ರಾವಿಡ ಭಾಷೆಡ್ ಒಂಜಿ ಭಾಷೆ ನಮ್ಮ ತುಳು. ಇನಿ ನಮ್ಮ ಬರೆಪನ ಓಂ ನಮ್ಮ ತುಳು ಲಿಪಿಟುಂಡು, ನಮ್ಮ ಬರೆಪನ ಶ್ರೀ ತುಳು ಲಿಪಿಟುಂಡು. ಆತ ಮಾತ್ರ ತಂದೆ ನಮ್ಮ ಕೇರಳದ ರಾಜ್ಯ ಭಾಷೆ ಚೆತ್ತನ ಮಲಯಾಳಂದ ಅಪ್ಪೆ ಓಕೆಂಡ ತುಳು ಲಿಪಿ.
ತುಳು ಮಲಯಾಳಂ ಲಿಪಿಂದೆ ಆದಿಗೆ ಬಂತನೆ. ಅಂಚ ಅವರ ಇಂಚಿಪ್ಪ ತುಳು ತಿಗಲಾರಿಗೆ ಯುನಿಕೋಡ್ಗು ಸೇರ್ದಂಡು. ತುಳು ಲಿಪಿ ಇತ್ತೆ ಯುನಿಕೋಡ್ ಅಂಗನಗು ಸೇರ್ನಟ್ಟುಂಡು. ತುಳು ತಿಗಲಾರಿ ಆದಿಪ್ಪು, ತುಳು ಮಲಯಾಳಂ ಆದಿಪ್ಪು, ತುಳು ಲಿಪಿ ಆದಿಪ್ಪು, ತುಳು ಲಿಪಿ ನೆತ್ತ ಮಾತೆತ್ತಲ ಮೂಲ ಬೆರಿಮುಲ್ಲು. ತುಳು ಲಿಪಿಕ್ಲ ಅತಿ ಶೀಘ್ರವಾದ ಯೂನಿಕೋಡು ತಿಕ್ಕುಂಡು ಪಣಪನಂಚುತ್ತನ ಪಾತ್ರದೊಟ್ಟಿಗೆ ಮಾತೆಲ್ಲ ದಯಮಲ್ತದ ಮಾತ ತುಳುವೆರ್ಲ ತುಳು ಲಿಪಿ ತಂಚಿ ಗಮನ ಕೊರ್ಲೆ, ತುಳು ಭಾಷೆ ತಂಚಿ ಗಮನ ಕೊರ್ಲೆ. ನಮ್ಮ ವೈಯಕ್ತಿಕ ಬೇಡಿಕೆಯನ್ನು ಸರ್ಕಾರದ ಮಿತ್ತ ಮಸ್ತ್ ದೀಪ ಆಂಡ ನಮ್ಮ ಅಪ್ಪೆ ಆಯಿನಂಚಿತ್ತಿನ ತುಳುವಪ್ಪೆಗೆ ನ್ಯಾಯ ತಿಕ್ಕೊಡು. ಬಾಕಿ ಭಾಷೆನ ಗೌರವಿಸದು ನಮ್ಮ ಅಪ್ಪೆಗೆ ಮಾನ್ಯತೆ ತಿಕ್ಕೆರೆ ನಮ್ಮ ಮಾತೆಲ್ಲ ಪ್ರಯತ್ನ ಮನ್ಪುಗ. ಸ್ವಲ್ಪ.